ಮತ್ತು ರಾಜ್ಯದ ಎಲ್ಲ ನಮ್ಮ ನಾಗರಿಕರಿಗೆ ಈ ಕೆಂಪೇಗೌಡರ ಅವರ 515 ಜಯಂತಿ ಉತ್ಸವದ ಶುಭಾಶಯಗಳು. ಅವರು ಈ ನಗರವನ್ನು ಕಟ್ಟುವಾಗ ಏನು ಕನಸಿಟ್ಟು ಕಟ್ಟಿದ್ದಾರೆ, ಅದನ್ನು ಈ ಬೃಹತ್ವಾಗಿ ಬೆಳೆದು ಈಗ ತಾವು ಎಲ್ಲರೂ ಇದಕ್ಕೆ ನಾಗರಿಕರಾಗಿ ಅದಕ್ಕೆ ಭಾಗಿಯಾಗಿದ್ದೀರಿ ಅವರ ಕನಸಿಗೆ. ಈಗ ಅದನ್ನು ನಾವು ಮಾಡರ್ನ್ ಆಗಿ ಇದನ್ನು ನಮ್ಮ ಆಧುನಿಕತೆಗೆ ಅದನ್ನು ಅದರ ಜೊತೆಗೆ ಕೂಡಿಸಿ ಬೆಂಗಳೂರೀಗ ಬೃಹತ್ವಾಗಿ ಬೆಳೀತಾ ಇದೆ. ಅವರದು ಇಟ್ಟಿರುವ ದಾರಿಯನ್ನು ನಾವು ಅದನ್ನು ಹಿಡಿದು ಅದರಲ್ಲಿ ಕೂಡ ತಮ್ಮ ನಾಗರಿಕರ ಎಲ್ಲ ಸಹಯೋಗದಿಂದ ಇನ್ನೂ ಚೆನ್ನಾಗಿ ನಾಡನ್ನು ಕಟ್ಟಬೇಕು ಅಂತ ಬಿಬಿಎಂಪಿ ಬದ್ಧ ಆಗಿದೆ. ಅದಕ್ಕಾಗಿ ತಮ್ಮೆಲ್ಲರೂ ಸಹಯೋಗದಿಂದ ಇನ್ನೂ ಚೆನ್ನಾಗಿ ನಗರವನ್ನು ಕಟ್ಟೋಣ. ನಮ್ಮ ಆಡಳಿತಗಾರರು ತಮಗೆ ಈಗಾಗಲೇ ತಿಳಿಸಿದ್ದಾರೆ. ಈಗ ಒಂದು ತಿಂಗಳೊಳಗಾಗಿಯೇ ನಾವು 25ನೇ ಜೂನಿಂದ 27ನೇ ಜುಲೈ ಒಳಗಾಗಿ, 27ನೇ ಜೂನಿಂದ 27ನೇ ಜುಲೈ ಒಳಗಾಗಿ ಈ ಬಿಬಿಎಂಪಿಯಲ್ಲಿ ಕೂಡ ಇದನ್ನು ಆಚರಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಕೆಲವು ಕಾರಣಗಳಿಂದ ಹೋದ ವರ್ಷ ಮಾಡಲಿಕ್ಕೆ ಆಗಿಲ್ಲ. ಈ ವರ್ಷ ನಾವು ಚಾಚು ತಪ್ಪದೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ತುಂಬ ವಿಜೃಂಭಣೆಯಿಂದ ಮಾಡಿ, ಎಲ್ಲ ಅವರು ನೀಡಿರುವ ನಮಗೆ ನೀಡಿರುವ ಮಾರ್ಗದರ್ಶನ ಏನಿದೆ ಅದರ ಪ್ರಕಾರ ನಾವು ಮಾಡ್ಕೊಂಡು
ಸರ್, ಕೆಂಪೇಗೌಡ ಜಯಂತಿ ಅಂದ್ರೆ ಅವಾರ್ಡ್ಗಳು ಕೂಡ ಬಹಳ
ಅವಾರ್ಡ್ ಬರ್ತದೆ. ಅವಾರ್ಡು ನಾಗರಿಕರಿಗೆ ಪ್ರಶಸ್ತಿ ಕೊಡಬೇಕು ಮತ್ತು ನಮ್ಮ ಯಾರು ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ಇದ್ದಾರೆ, ಅವ್ರಿಗೆ ಕೂಡ ಕೊಡ್ತೇವೆ. ಅವರಿಗೆ ನಾವೇ ಆಯ್ಕೆ ಮಾಡ್ತೀವಿ, ನಮ್ಮ ಬಿಬಿಎಂಪಿ ಸಿಬ್ಬಂದಿ ಮತ್ತು ಅಧಿಕಾರಿಗಳಿಗೆ. ಮತ್ತು ರಾಜ್ಯ ಸರ್ಕಾರದಲ್ಲಿ ಒಂದು ಕಮಿಟಿ ರಚನೆ ಮಾಡಿಬಿಟ್ಟು ಇಲ್ಲಿ ಯಾರ್ಯಾರು ನಾಗರಿಕರಿಗೆ ಕೊಡಬೇಕು, ಬೆಂಗಳೂರು ನಾಗರಿಕರಿಗೆ ಕೊಡಬೇಕು ಅಂತ ತೀರ್ಮಾನ ಮಾಡ್ತೀವಿ. ಆ ಪ್ರಕಾರ ಅವರು ತೀರ್ಮಾನ ತಗೊಳ್ತಾರೆ.
ಸರ್, ಇವತ್ತು ರಾಜ್ಯ ಸರ್ಕಾರ ನಡೆಸ್ತಿರುವಂತಹ ಕೆಂಪೇಗೌಡ ಜಯಂತಿ ವಿಚಾರವಾಗಿ ಬಿಬಿಎಂಪಿಯಿಂದ ಇಡೀ ರಾಜ್ಯಕ್ಕೆ ಹಣ ನೀಡ್ತಿರತಕ್ಕಂಥ ವಿಚಾರವಾಗಿ ಬಹಳಷ್ಟು ವಿವಾದ ಆಗಿದೆ ಸರ್. ಅದಕ್ಕೆ ನೀವು ಏನು ಹೇಳ್ತೀರಾ? ಎಷ್ಟು ಹಣ ನೀಡಲಿಕ್ಕೆ ನಿಮಗೆ ಮನವಿ ಪತ್ರ ಬಂದಿತ್ತು? ನೀವು ಎಷ್ಟು ಹಣವನ್ನು ನೀಡಿದ್ದೀರಾ?
ಈಗ ಸರ್ಕಾರದ ನಿರ್ದೇಶನದಂತೆ ನಾವು 1 ಲಕ್ಷ ರೂಪಾಯಿ ಪ್ರತಿಯೊಂದು ತಾಲೂಕಿಗೆ ಕೆಂಪೇಗೌಡ ಅವರು ಏನೇನು ಮಾಡಿದ್ದಾರೆ ಮತ್ತು ಹೇಗೆ ನಮ್ಮ ನಗರವನ್ನು, ನಾಡನ್ನು ಕಟ್ಟಬೇಕು ಅಂತ ವಿಚಾರ ಸಂಕಿರಣ ಅಥವಾ ಚರ್ಚೆ, ಸ್ಪರ್ಧೆ ಇತ್ಯಾದಿ ಮಾಡಲಿಕ್ಕೆ ಆ ಹಣವನ್ನು ಕೊಟ್ಟಿದ್ದೇವೆ. ಆ ಸ್ಕೂಲ್ ಮಟ್ಟದಲ್ಲಿ ಕೂಡ ನಮ್ಮ ಮಕ್ಕಳಿಗೆ ಗೊತ್ತಾದರೆ ಮುಂದೆ ಅವರು ಕೂಡ ಒಂದು ಜಾಗೃತ ನಾಗರಿಕ ಆಗಿ ನಮ್ಮ ನಗರವನ್ನು ಕೂಡ ಚೆನ್ನಾಗಿ ಕಟ್ತಾರೆ. ಸಾಮಾಜಿಕವಾಗಿ ಅವರಿಗೆ ಏನು ಜವಾಬ್ದಾರಿ ಇದನ್ನು ಕೂಡ ತಗೊಳ್ತಾರೆ ಮತ್ತು ನಮ್ಮಿಂದನೂ ಕೂಡ ಕರೆಕ್ಟಾಗಿ ಸೇವೆ ಪಡೆಯಲಿಕ್ಕೂ ಕೂಡ ಅವರು ಬದ್ಧರಾಗ್ತಾರೆ. ಇದಕ್ಕಾಗಿ ನಾವು ಎಲ್ಲ ಮಾಡ್ತಾ ಇರೋದು. ಕೆಂಪೇಗೌಡರು ಬೆಂಗಳೂರು ನಗರ ಕಟ್ಟಿದ್ದು, ಬೆಂಗಳೂರು ಒಂದು ಕ್ರೌನ್ ಇನ್ the jewel ಅಂತ ಇದೆ, ಜ್ಯುವೆಲ್ ಇನ್ the crown ಅಂತ ಇದೆ. ಹೀಗಾಗಿ ಇದನ್ನು ನಾವು ಬೆಂಗಳೂರಿಗೆ ಹೇಗೆ ಕಟ್ಟಿದ್ದೀವಿ, ಅದರಲ್ಲಿ ಕೂಡ ಕೊರತೆ ಉಂಟಾಗಿರ್ಬೋದು. ಅದನ್ನು ಏನೇನು ಕೊರತೆ ಇದೆ, ಅವ್ರದ್ದು ಏನು ಕನಸಿತ್ತು, ನಾವು ಏನು ಮಾಡಿದ್ದೀವಿ, ಅದನ್ನು ತಿದ್ದಲಿಕ್ಕೆ ಅವಕಾಶ ಇದೆ. ಅದು ತಿದ್ದುಕೊಂಡು ಹೇಗೆ ಮುಂದೆ ಇನ್ನೂ ಚೆನ್ನಾಗಿ ನಾಡನ್ನು ಕಟ್ಟಬೇಕು, ಈ ಎಲ್ಲ ನಾಗರಿಕರಿಗೆ ಗೊತ್ತಾಗಬೇಕು.